Hi friends, welcome back to my channel Aishwarya channel. ಇವತ್ತು ನಾನು ಅವಲಕ್ಕಿಲಿ ಒಂದು ಸ್ವೀಟ್ ಮಾಡ್ತಾಯಿದ್ದೀನಿ. ಏನಂತ ನೋಡೋಣ ಬನ್ನಿ. ಮೊದಲು ಎಣ್ಣೆ ತೊಗೊಳ್ಳಿ, ಒಂದು ಕಪ್ಪಷ್ಟು ಎಣ್ಣೆ ತೊಗೊಳ್ಳಿ. ಅದಕ್ಕೆ ಅವಲಕ್ಕಿ ಹಾಕೊಂಡು ನೀಟಾಗಿ ಕರ್ಕೊಳ್ಳಿ. ಎಷ್ಟು ಕಪ್ ಅವಲಕ್ಕಿ ತೊಗೊಂಡಿದ್ದೀನಿ ಅಂದರೆ ಮೂರು ಕಪ್ ಅವಲಕ್ಕಿ ತೊಗೊಂಡಿದ್ದೀನಿ. ನೀಟಾಗಿ ಕರ್ಕೊಳ್ಳಿ. ಕರ್ಕೊಂಡು ನೋಡಿ ಈ ಥರ ಆಗುತ್ತೆ, ಗರಿ ಗರಿಯಾಗಿ ಅವಲಕ್ಕಿಗಳು ಗರಂ ಗರಂ ಥರ ಚೋಚೆ ಮಾಡ್ತಾರೆ ಆ ಟೈಪು. ಅದಕ್ಕೆ ನಾನು ಒಂದು ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಆಮೇಲೆ ಒಣ ಕೊಬ್ಬರಿ ತೊಗೊಂಡಿದ್ದೀನಿ ಒಂದು ಕಪ್ಪಷ್ಟು, ಏಲಕ್ಕಿ ಸ್ವಲ್ಪ, ಆಮೇಲೆ ಇದು ಕರ್ಬೂಜನ್ ಸೀಡ್ಸು, ದ್ರಾಕ್ಷಿ ಗೋಡಂಬಿ ಮತ್ತು ಬಾದಾಮಿ ತೊಗೊಂಡಿದ್ದೀನಿ. ಇವಾಗ ಅದಕ್ಕೆ ತುಪ್ಪ ಹಾಕ್ಕೊಂಡಿದ್ದೀನಿ ತ್ರೀ ಟೇಬಲ್ ಸ್ಪೂನಷ್ಟು. ಎಲ್ಲ ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿದ್ರಲ್ಲ, ನೋಡ್ತಾ ಇದ್ದೀರಾ ಅಂದ್ಕೊತೀನಿ. ನೋಡಿ ಈ ಥರ ನೀಟಾಗಿ ಕಲರ್ ಬರೋವರೆಗೂ ಸ್ವಲ್ಪ ರೋಸ್ಟ್ ರೋಸ್ಟ್ ಅಂದರೆ ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಸೀಡ್ಸ್ ಹಾಕ್ಕೊತಾ ಇದ್ದೀನಿ, ಕರ್ಬೂಜನ್ ಸೀಡ್ಸು. ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಎತ್ತಿಟ್ಕೊಳ್ಳಿ ಒಂದು ಪ್ಲೇಟಲ್ಲಿ. ನೋಡಿ ಈ ಥರ ಅವಲಕ್ಕಿ ಆಗಿದೆ, ಈ ಥರ ಆಗಿರಬೇಕು. ಇವಾಗ ಅದಕ್ಕೆ ನಾನು ಒಂದು ಅರ್ಧ ಲೋಟ ಅಷ್ಟು ನೀರು ತೊಗೊಂಡಿದ್ದೀನಿ ಬೆಲ್ಲ ಕರಗಿಸೋಕೆ. ಇವಾಗ ಆ ತುಪ್ಪಕ್ಕೇ ಬೆಲ್ಲ ಹಾಕ್ಕೊಳ್ಳಿ, ಒಂದು ಕಪ್ಪಷ್ಟು ಬೆಲ್ಲ, ಅದಕ್ಕೆ ಅರ್ಧ ಲೋಟ ಅಷ್ಟು ನೀರು ಹಾಕ್ಕೊಳ್ಳಿ. ಚೆನ್ನಾಗಿ ಒಂದೆಳೆ ಗಟ್ಟಿ ಪಾಕ ಬರಬೇಕು, ಅಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಕರಗೋವರೆಗೂ ಚೆನ್ನಾಗಿ ಕುದಿಯೋಕ್ಕೆ ಬಿಡಿ. ಬೆಲ್ಲನ ಚೆನ್ನಾಗಿ ಕುದೀಲಿ, ಚೆನ್ನಾಗಿ ಪಾಕ ಬರೋ ಚೆನ್ನಾಗಿ ತಿರ್ಸಿ ಚೆನ್ನಾಗಿ ಆಗಲಿ. ಚೆನ್ನಾಗಿ ತಿರ್ಸ್ತಾ ಇರಿ, ಬೆಲ್ಲ ನೀಟಾಗಿ ಕರಗುತ್ತೆ. ಒಂದು ಐದರಿಂದ ಹತ್ತು ನಿಮಿಷ ತೊಗೊಂಡುತ್ತೆ ಚೆನ್ನಾಗಿ ಕುದಿಯೋಕ್ಕೆ, ಬೆಲ್ಲ ಕರಗೋಕ್ಕೆ. ನೋಡಿ ಇವಾಗ ಚೆನ್ನಾಗಿ ಒಂದೆರಡು ಕುದಿ ಬರ್ತಾ ಇದೆ. ನೋಡಿದ್ರಲ್ಲ, ಒಂದು ಸ್ವಲ್ಪ ಗಟ್ಟಿ ಗಟ್ಟಿ ಪಾಕ ಬಂದಾದಮೇಲೆ ನೀವು ನೋಡಿ ತೋರಿಸ್ತಾ ಇದ್ದೀನಿ. ನೋಡಿ ಈ ಥರ ಪಾಕ ಬಂದಿರಬೇಕು, ಗಟ್ಟಿ ಪಾಕ ಅಂಟಂಟು ಬರುತ್ತೆ, ಅಂಟಂಟು ಬಂದಿರಬೇಕು. ನೋಡಿ ಈ ಥರ ಬಂದಾಗ ನಾವು ಹುರಿದಿಟ್ಕೊಂಡಿದ್ವಲ್ಲ ಅವಲಕ್ಕಿನ, ಅದನ್ನು ಹಾಕೊಳ್ಳೋಣ. ಆಮೇಲೆ ಇವಾಗ ಫಸ್ಟು ಕೊಬ್ಬರಿ ಹಾಕ್ಕೊತಾ ಇದ್ದೀನಿ ಒಂದು ಕಪ್ಪಷ್ಟು. ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಹುರಿದಿರೋ ಅವಲಕ್ಕಿ ಹಾಕ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ಹುರಿದಿರೋ ಅವಲಕ್ಕಿ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಲಾಸ್ಟಿಗೆ ಡ್ರೈ ಫ್ರೂಟ್ಸು ಏನೇನು ತೊಗೊಂಡಿದ್ರು, ದ್ರಾಕ್ಷಿ ಗೋಡಂಬಿ, ಬಾದಾಮಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಲಾಸ್ಟಲ್ಲಿ ಫ್ರೈ ಮಾಡಿಕೊಂಡಿರೋ ಡ್ರೈ ಫ್ರೂಟ್ಸ್ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಸ್ವೀಟ್ ಅವಲಕ್ಕಿ ರೆಡಿ ಆಯಿತು. ನೀವೇನು ಮಾಡೋಂಗಿಲ್ಲ, ಸ್ವಲ್ಪ ಒಂದು ಐದು ನಿಮಿಷ ಆರಕ್ಕೆ ಬಿಟ್ಬಿಡಿ ಸಾಕು. ಸ್ವೀಟ್ ಅವಲಕ್ಕಿ ರೆಡಿ ಆಯಿತು. ಗರಂ ಗರಂ ಆಗಿ ರುಚಿಕರವಾದ ಸ್ವೀಟ್ ಅವಲಕ್ಕಿ ರೆಡಿಯಾಗಿದೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತು ಅಂದ್ಕೊತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ ಹೀಗೆ ನೋಡ್ತಾ ಇರಿ. ನಾನು ಲಾಸ್ಟಲ್ಲಿ ಸ್ವಲ್ಪ ಏಲಕ್ಕಿ ಹಾಕಿ ಮಿಕ್ಸ್ ಮಾಡ್ಕೊಂಡು ಸ್ಮೆಲ್ ಚೆನ್ನಾಗಿ ಗಮ್ ಬರಲಿ ಅಂತ. ಪ್ಲೀಸ್ ನನ್ನ ಚಾನಲ್ ನೋಡಿ ಹೀಗೆ ನೋಡ್ತಾ ಇರಿ. ಪ್ಲೀಸ್ ಸಪೋರ್ಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಇನ್ನು ನಿಮಗೆ ಒಳ್ಳೆ ರೆಸಿಪೀಸು, ಒಳ್ಳೆ ವೀಡಿಯೋಸ್ ಹಾಕ್ತೀನಿ. ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ನೋಡಿದರೆ ಎಷ್ಟು ಚೆನ್ನಾಗಿ ಸ್ವೀಟ್ ಅವಲಕ್ಕಿ ಆಗಿದೆ ಅಂತ. ಟೇಸ್ಟು ಅಷ್ಟೇ ಚೆನ್ನಾಗಿತ್ತು. ನೋಡಿ, ಈ ಥರ ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗೆ ಬಂತು ಅಂತ ಪ್ಲೀಸ್ ಹೇಳಿ ಫ್ರೆಂಡ್ಸ್. ಹೀಗೆ ನೋಡ್ತಾ ಇದ್ದೀನಿ ನನ್ನ ಚಾನಲ್ನ ಫ್ರೆಂಡ್ಸ್. Thank you ಎಲ್ಲರಿಗೂ.